ಬಜೆಟ್ ಅಲ್ಲಿ ಮಾತಾಡ್ತಾ ಮಾತಾಡಿದ್ರು ಸರ್.
ಅದು ಹೇಳ್ತೀನಿ, ಅಲ್ಲೂ ಒಂದ್ಸಾರಿ ಹೇಳ್ತೀನಿ, ಇಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗೋದಿಲ್ವಲ್ಲ. ಈಗ ಕೇಳಪ್ಪ ಇಲ್ಲಿ ಅಶ್ವಥ್ ನಾರಾಯಣ್, ಈಗ ಇವರು ಅಶೋಕ್ ಅವರು ಏನಂತ ಹೇಳಿದ್ದಾರೆ, ಅನುದಾನ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ನಮಗೇನು
ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಬೇಕಲ್ವಾ?
ಅಲ್ಲ, ಕೊಟ್ಟಿದ್ರೆ ಹೇಳಿ, ಕೊಡ್ದಿರ ಸುಳ್ಳು ಸುಳ್ಳು ಯಾಕೆ ಹೇಳ್ತೀರಾ?
ಕೊಟ್ಟಿದ್ರೆ ಇಲ್ಲ ಇಲ್ಲ, ಸುಳ್ಳು ಹೇಳಿಲ್ಲ.
ಅಲ್ಲ, ಬಿರಿ ಸುಳ್ಳೇ ಹೇಳ್ತಾ ಇರೋದು.
ನೀವು ಅಂಕಿಅಂಶಗಳ ಮೂಲಕ
ಹೌದು, ಅಂಕಿಅಂಶನೇ ನಾನು ಹೇಳಿದ್ದೀನಿ ನೋಡಿ. ಕನ್ನಡ ಸಂಸ್ಕೃತಿ ಇಲಾಖೆ ಇಲ್ಲೇ ಇದೆ, ಕನ್ನಡ ಕೆಲಸಕ್ಕೆ ಕಾಸಿನ ಕೊರತೆ ಅಂತಾನೆ ಐತೆ, ಹೇಳಿದ್ದೀನಿ.
ಏನು ಪತ್ರಿಕೆ ಅದು?
ಪತ್ರಿಕೆ ನೀವು ಪತ್ರಿಕೆ ತಾನೇ ಹೇಳಿದ್ದು
ಪೇಪರ್ಲಿ ಬಂದದ್ದು ನೋಡಿ ಚರ್ಚೆ ಮಾಡಿದ್ರೆ ಆಗ್ತದೆ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ,
ಇಷ್ಟೊತ್ತು, ನೀವು ಪತ್ರಿಕೆನೆ ತಾನೇ, ಪತ್ರಿಕೆಯನ್ನು ಸುಳ್ಳು ಬರೀತಾರೆ.
ಪೇಪರ್ ನೋಡಿದ್ರೆ ಆಗ್ತದ? ಪ್ರತಿಪಕ್ಷ ನಾಯಕರೇ,
ವೆರಿಫೈ ಮಾಡಿ ನಾ ಹೇಳ್ದದನ್ನ.
ಅಲೋಕೇಶನ್ ನಾನು ಹೇಳೋದು ಒಂದೇ ನಿಮಿಷ.
ಈಗ
ಆಯ್ತು, ಮುಗೀತ ಈಗ. ಯತ್ನ ಕೂತ್ಕೊಳ್ಳಿ
15ನೇ ಹಣಕಾಸಿನಿಂದ
ಮಾನ್ಯ ವಿರೋಧ ಪಕ್ಷ ನಾಯಕರು, ಮಾನ್ಯ ಅಧ್ಯಕ್ಷರೇ,
ಯತ್ನ ಅವ್ರೆ.
ಪತ್ರಿಕೆಯವರು
ಬಜೆಟ್ನಾಗ ಕೊಟ್ಟಿದ್ದಕ್ಕಿಂತ ಹೆಚ್ಚು
11,495 ಕೋಟಿ ನಷ್ಟ ಶಿಫಾರಸ್ ಮಾಡಿದ್ರ
ನಾನು
ದುಡ್ಡನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಿದ್ದಾರೆ.
ಇಲ್ವೋ?
ಇಲ್ಲ
ಸರ್, ಮಾನ್ಯ ವಿರೋಧ ಪಕ್ಷ ನಾಯಕರೇ, ಬಜೆಟ್ ನಲ್ಲಿ ಕೊಟ್ಟಿದ್ದಕ್ಕಿಂತ ಹೆಚ್ಚಿನ ದುಡ್ಡನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಂತ ಉದಾಹರಣೆ ಇದೆ.
ಇಲಾಖೆ ಅವ್ರಿಗೆ ಹೇಳ್ತಾ ಇದ್ದೀನಪ್ಪ, ಆಮೇಲೆ ಆಮೇಲೆ ಆಯ್ತಾಯ್ತು ಕೊಡು.
ಆ ಉದಾಹರಣೆನ ಹೇಳ್ತಾ ಇದ್ದೀವಿ.
ನಾನು
ಕನ್ನಡ ಮತ್ತು ಸಂಸ್ಕೃತಿ ಅತಿ ಹೆಚ್ಚು ದುಡ್ಡು ಕೊಟ್ಟಿದ್ದು ಇದೆ.
ಕನ್ನಡ ಸಂಸ್ಕೃತಿ ಇಲಾಖೆಗೆ
ಬರೀ 267 ಕೋಟಿ ಇದ್ದಿದ್ದನ್ನು ಹೆಚ್ಚು ಕೊಟ್ಟಿದ್ದಾರೆ, 300 ಚಿಲ್ಲರೆ ಕೋಟಿಗಿಂತ ಹೆಚ್ಚು ಕೊಟ್ಟಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಬಡ್ಜೆಟ್ ಮೇಲೆ ಮಾತಾಡೋವಾಗೂ ಹೇಳಿದ್ದೀನಿ, ಅವ್ರು ಕೊಟ್ಟಿರೋ ಪುಸ್ತಕ ಪ್ರಿಂಟ್ ಮಾಡಿರೋದ್ರಲ್ಲೇ ನಾನು ವ್ಯತ್ಯಾಸ ಹೇಳಿದ್ದೀನಿ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಎಷ್ಟು ಕೊಟ್ಟಿದ್ರು, ಇವ್ರು ಎಷ್ಟು ಕಡಿಮೆ ಮಾಡಿದ್ದಾರೆ ಅಂತ ಅದ್ರ ಮೇಲೇನೆ ಪತ್ರಿಕೆಯವ್ರು ಬರೆದಿರೋ, ಪತ್ರಿಕೆಯನ್ನು ಸುಳ್ಳು ಸುಳ್ಳು ಬರ್ದವ್ರ ಪತ್ರಿಕೆಯವರು ನಾವ್ ಹೇಳಿರೋ ಇದ್ರ ಮೇಲೇನೆ ಬರ್ದಿದ್ದಾರೆ. ಕನ್ನಡಕ್ಕೆ ಕಾಸಿಲ್ಲ ಅಂತ ಬರ್ದು ಎಲ್ಲ ಒಂದೇ ಅಲ್ಲ, ಹತ್ತಿಲ್ಲ 10 ಪ್ರಶ್ನೆಗಳು ಬರೆದಿದ್ದಾರೆ, ನಿಮ್ ಪರವಾಗೆ ಬರೆದಿದ್ದಾರೆ ನೋಡಿ.
ಆಯ್ತು,
ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಿಪ್ಲೈ ಆಗ್ಲಿ.
ಹೆಚ್ಚು ದುಡ್ಡು ಸಿಗ್ಲಿ ನಮ್ಮ ಸ್ನೇಹಿತರಿಗೆ, ಇನ್ನ ಹೆಚ್ಚು ಕನ್ನಡದ
ನಮ್ಮ
ಅಶ್ವಥ್ ಅವ್ರು ಮಾತಾಡಿ, ಯಾಕೆ ಮಾತಾಡ್ತ?
ಕೆಲಸ ಮಾಡ್ಲಿ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಗೆ ಕನ್ನಡಕ್ಕೆ ಏನಾನ ಕೊಟ್ಟಿದ್ರೆ ನಮ್ಗೆ ಹೇಳ್ಗಣಕ್ಕೆ ಹೆಮ್ಮೆ ಆಗ್ತತೆ, ಮುಖ್ಯಮಂತ್ರಿಗಳು ಕನ್ನಡಕ್ಕೆ ಕೊಟ್ಟಿದ್ದಾರೆ ಅಂತ.
ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ?
ಕೊಟ್ಟಿಲ್ಲ ಅಂತ ನಾನು ಅಂಕಿ ಅಂಶನೇ ಹೇಳಿರೋದು, ಟ್ಯಾಲಿ ಮಾಡಿ ಹೇಳಿದ್ದೀನಿ. ಬಡ್ಜೆಟ್ ಅಲ್ಲಿ ಬೊಮ್ಮಾಯಿ ಅವರು ಬಡ್ಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ರು, ಸಿದ್ದರಾಮಯ್ಯನವರು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕಡಿಮೆ ಕೊಟ್ಟಿದ್ದಾರೆ, ಆ ಪರ್ಸೆಂಟೇಜನ್ನು ಲೆಕ್ಕ ಹಾಕಿದ್ದೀನಿ.
ಓಕೆ,
ನನಗೆ ಮುಖ್ಯಮಂತ್ರಿಗಳು ಯಾಕೋ ನಾವು ಏನ್ ಪ್ರಶ್ನೆಗಳು ಕೇಳಿದ್ದೀರ ಅದು ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದಾರೆ. ಅವ್ರಿಗೆ ಏನ್ ಬೇಕೋ ಅದನ್ನ ಆಯ್ಕೆ ಮಾಡ್ತಾರೆ, ಮಾತಾಡ್ಲಿ ಅವರು, ಪೊಲಿಟಿಕಲ್ ಆಗಿ ಮಾತಾಡ್ಬೇಕು, ಮಾತಾಡ್ತಾರೆ. ಕೇಂದ್ರ ಸರ್ಕಾರ ತಾರತಮ್ಯ ಅಂತ, ಓಕೆ, ನಮ್ಮ ಸಿದ್ದು ಹೇಳ್ದ ತಾರತಮ್ಯ ಅಂತ ಹೇಳಿದ್ರೆ ಮೋದಿಯವರು ಬಂದು 10 ವರ್ಷ ಆಗಿದೆ, 11 ವರ್ಷ ಆಗಿದೆ ಅಷ್ಟೇ ಅಲ್ಲನಪ್ಪ. ಹಿಂದೆ ಎಲ್ಲ ಕಾಂಗ್ರೆಸ್ ಅವರೇ ಇದ್ದಿದ್ದು. ಮನಮೋಹನ್ ಸಿಂಗ್ ಅವರು ಎಷ್ಟು ಕೊಟ್ಟಿದ್ದಾರೆ ಹೇಳಿ?
6 ವರ್ಷ ವಾಜಪೇಯಿ ಅವರು ಇದ್ರು.
6, 16 ಸೇರ್ಸ್ಕೊಳ್ಳಿ, ಯಾವ ಉಳಿದಿದ್ದೆಲ್ಲ ನೀವೇ 60 ವರ್ಷ ಇದ್ರಲ್ಲ, ನೀವೇನೇನ್ ಕೊಟ್ಟಿದ್ರೆ ಹೇಳಿ,
17 ವರ್ಷ ಆಯ್ತು. 17 ವರ್ಷ,
ಆಯ್ತು,
ಒಂದು ಬಿಡುಗಡೆ ಮಾಡಿ.
17 ವರ್ಷ. ನೀವೇನು ಹೊಸ್ತಾ ಬಂದಿಲ್ಲ.
ಮನಮೋಹನ್ ಬೇಡ, ಅದ್ರ ಬೇಡ ಹೋಗೋದು ಅಲ್ಲಿಗೆ ಬೇಡ. ಮನಮೋಹನ್ ಸಿಂಗ್ ಅವರು 10 ವರ್ಷ,
ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ಹೇಳಿದ್ರು ವಾಜಪೇಯಿ ಅವರು.
ಮೋದಿ ಅವರು ಎಷ್ಟು ವರ್ಷ, ಇವೆರಡೂನು ಟ್ಯಾಲಿ ಮಾಡಿ ಬಿಡುಗಡೆ ಮಾಡಿ.
ಓಕೆ,
ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟು ಕರ್ನಾಟಕಕ್ಕೆ ಅನುದಾನ ಕೊಟ್ಟಿದ್ದಾರೆ, ಎಲ್ಲ ಎಲ್ಲ ಹೇಳಿ, ಏನೇನ್ ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ, ಫೈನಾನ್ಸ್ ಇಂದ ಎಷ್ಟು ಕೊಟ್ಟಿದ್ದಾರೆ ಹೇಳಿ,
ಆಯ್ತು, ಈಗ ರಿಪ್ಲೈ ಆಗ್ಲಿ.
ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು
ನಮ್ದೇನು ಅಭ್ಯಂತರ ಇಲ್ಲ.
ಓಕೆ, ರಿಪ್ಲೈ ಆಗ್ಲಿ.
ಮಾತಾಡ್ಯಾರ.
ಇವರು ಅಲ್ಲಲ್ಲ, ಒಂದೇ ನಿಮಿಷ, ಇವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ, ಒಂದೇ ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ ಅಂತ.
ಅಲ್ಲ, ಮನಮೋಹನ್ ಸಿಂಗ್ ಅವರ ಆಡಳಿತದ ಬಗ್ಗೆ ಪ್ರಧಾನಮಂತ್ರಿಗಳು ಸವಿಸ್ತಾರವಾಗಿ ಮಾತಾಡ್ರ.
ಇವ್ರ ಲೈಫಲ್ಲಿ, ಕಾಂಗ್ರೆಸ್ ಅವ್ರ ಲೈಫಲ್ಲಿ ಇಂಥದ್ದೊಂದು ಇದನ್ನ ಕಟ್ಟಿಲ್ಲ. ಏನೋ ರೈಲ್ವೆ ಸ್ಟೇಷನ್ 47 ರೈಲ್ವೆ ಸ್ಟೇಷನ್ ನೋಡಿ, ಕಲರ್ ಪ್ರಿಂಟ್ ಕೊಟ್ಟಿದ್ದೀನಿ, 47 ಒಂದೇ ಬಾರಿ ಗುಲ್ಬರ್ಗ ಇಂದ ಹಿಡಿದು ರಾಯಚೂರ್ವರೆಗೂ ಎಲ್ಲ ಕಡೆನೂ ಕಟ್ಟಿದ್ದಾರೆ.
ಆಯ್ತು
ಆ ಏರ್ಪೋರ್ಟ್ ಯಾವ ತರ ಅಂದ್ರೆ ಇದನ್ನ ನಾವು ಕನ್ಸು ಮನ್ಸಲ್ಲೂ ಪ್ಲಾನ್ ಮಾಡಕ್ಕಾಗಲ್ಲ, ಆ ರೀತಿಯಾದಂತ ಕೊಟ್ಟಿದ್ದಾರೆ.
ಆಯ್ತು
Railway is with the central government.
It's a central government
Railway is in the central
ಆಯ್ತು,
railway.
government.
ಕೇಳಿದ್ರ ಇವ್ರನ್ನ?
ರಿಪ್ಲೈ ಆಗ್ಲಿ ಇವ್ರೆ,
ಕೇಳಿದ್ರ?
Railway is in the central government.
reply ಆಗ್ಲಿ.
ಇವ್ರೇನ್ ಕೇಳಿಲ್ಲ, ಆದ್ರೂ ಕೂಡ ಇಷ್ಟೊಂದು ಕೊಟ್ಟಿದ್ದಾರೆ.
Central list ನಲ್ಲಿ ಇರೋದು. ಮಾನ್ಯ ಅಧ್ಯಕ್ಷರೇ,
ಓಕೆ,
ಇದಕ್ಕೆ ಹಣ ಅವರೇ ಕೊಟ್ಟಿದ್ದಾರೆ, ಇವ್ರೇನ್
ರಿಪ್ಲೈ ಆಗ್ಲಿ ಈಗ.
ರೈಲ್ವೆ ಸೆಂಟ್ರಲ್ ಲಿಸ್ಟ್ ನಲ್ಲಿ ಇರೋದು.
ಕೊಟ್ಟಿಲ್ಲ.
ಆಯ್ತು, ರಿಪ್ಲೈ ಆಯ್ತು.
ಅದರಿಂದ ಇವರು
ಆದ್ರೂ
ಅಧ್ಯಕ್ಷರೇ, 2004ರಿಂದ
ಯಾವ್ದನ್ನೋ 50 1,000 ಅಂತಲ್ಲ.
ಯತ್ನಾಳ್ ರಿಪ್ಲೈ ಆಗ್ಲಿ.
14 10 ವರ್ಷ ಇವ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ
ಇಲ್ಲ ಅವ್ರು ರಿಪ್ಲೈ ಆಗ್ಲಿ, ಈಲ್ಡ್ ಆಗ್ಲಿ, ಇಲ್ಲ ರಿಪ್ಲೈ ಆಗ್ಲಿ. ಈ ಪ್ರತಿಪಕ್ಷ ಮಾತ್ರ ನೀವು ಯಾಕೆ ಮಾತಾಡ್ತೀರಿ?
ಕೂತ್ಗಳಪ್ಪ, ನಾನು ಈಲ್ಡ್ ಆಗಿಲ್ಲ.
60,779 ಗ್ರಾಂಟ್ ಕೊಟ್ಟಾರೆ.
ಆಯ್ತು, ಕೂತ್ಕೊಳ್ಳಿ ಯತ್ನಾಳ್, ಕೂತ್ಕೊಳ್ಳಿ. ಈಗ ಮುಖ್ಯಮಂತ್ರಿ ರಿಪ್ಲೈ ಮಾಡಿ.
ಅದೇ ನರೇಂದ್ರ ಮೋದಿ ಅವರು ಬಂದ ಮೇಲೆ 10 ವರ್ಷದಲ್ಲಿ 2,36,950, 290ರಷ್ಟು ಇನ್ಕ್ರೀಸ್ ಮಾಡಿದಂಥವ್ರು ನರೇಂದ್ರ ಮೋದಿ ಅವರು. ಇವರು ಸದನಕ್ಕೆ ತಪ್ಪು.
ಮತ್ತೆ ಆಯ್ತು, ಈಗ ಅವರಮ್ಮ ಕೂತ್ಕೊಳ್ಳಿಸಿ ಅಲ್ಲಿ.
290% ಇವತ್ತು ಹೆಚ್ಚಿಗೆ ಕೊಟ್ಟಾರೆ. ದಾಖಲೆ ಇದೆ.
ಆಯ್ತು, ಯತ್ನಾಳ್ ಅವರೇ ರಿಪ್ಲೈ ಆಗ್ಲಿ.
ನಾ ಜೋರನ್ನ ಹೇಳಕತ್ತೀನಿ ಸಣ್ಣ.
ಮುಖ್ಯ ಕಂಟಿನ್ಯೂ.
ಮಾನ್ಯ ಅಧ್ಯಕ್ಷರೇ,
M B Patil.
railway, ಭಾರತದ railway is in the central list, central government ನಲ್ಲಿ ಬರೋದು. ಆದರೂ ಎಲ್ಲ ರೈಲ್ವೆ ಪ್ರಾಜೆಕ್ಟ್ಗಳಿಗೆ ಪುಕ್ಕಟೆ ಜಾಗ ಕೊಡ್ತೀವಿ ನಾವು. ರಾಜ್ಯ ಸರ್ಕಾರ ಪುಕ್ಕಟೆ. ಹೌದಪ್ಪ, ಎಲ್ಲ ಪ್ರಾಜೆಕ್ಟ್ಗಳಿಗೂ ಪುಕ್ಕಟೆ ಕೊಡ್ತಾ ಇರೋದು. ಆಮೇಲೆ 50% of the project cost ನಾವು ಕೊಡ್ತಾ ಇದ್ದೀವಿ. 50% ಆಫ್ the cost ನಾವು ಕೊಡ್ತಾ ಇದ್ದೀವಿ. ಇದೆಲ್ಲ ಅದರಿಂದ ಬರ್ತಕ್ಕಂಥ
ಎದಕ್ ಸರ್ ಇದನ್ನ ಸ್ವಲ್ಪ ಎಲಾಬ್ರೇಟ್ ಮಾಡ್ರಿ. ಯಾವ್ದು ರೈಲ್ವೆದಲ್ಲಿ ಎದಕ್ಕೆ ಎಷ್ಟು ದುಡ್ಡು ಕೊಡ್ತಾ ಇದ್ದೀರಿ? ಯಾವ ಪ್ರಾಜೆಕ್ಟ್ ಕಾಸ್ಟಿಗೆ 50% ಕೊಡ್ತೀರಿ?
ಹೇಳ್ತೀನಿ, ಬಜೆಟ್ನಲ್ಲಿ ಹೇಳುವಾಗ ಹೇಳ್ತೀನಿ, ಕೂತ್ಕೊಳ್ಳಿ.
ಯಾವ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ ಏನು ಕೊಡ್ತೀರಿ ಹೇಳ್ರಿ.
ಅಲ್ಲ ಅಲ್ಲ
ಲಾಭ ಎಲ್ಲ ಕೇಂದ್ರ ಸರ್ಕಾರಕ್ಕೆ,
ಅಲ್ಲಲ್ಲ ಅಲ್ಲ,
ಲಾಭ ಎಲ್ಲ ಕೇಂದ್ರ
ನಷ್ಟ.
ಬೆಲ್ಲದವ್ರ, ನಿಮ್ಗೆ ಗೊತ್ತಿಲ್ವಾ ಶೇರಿಂಗ್ ಏನೇನು ಪ್ರಾಜೆಕ್ಟ್ಸ್ ಇದಾವ ಅಂತೇಳಿ?
ಸರ್ಕಾರಕ್ಕೆ,
ಕೆ-ರೈಲ್ ಪ್ರಾಜೆಕ್ಟ್ಸ್ ಯಾವ್ಯಾವ ಗೊತ್ತಿಲ್ವಾ ನಿಮ್ಗ?
ಲಾಭ ಎಲ್ಲ ಕೇಂದ್ರ ಸರ್ಕಾರಕ್ಕೆ.
ಮತ್ತೆ ಕೊಡ್ತೀವಿ ಕೊಡ್ತೀವಿ
ಪ್ಯಾಸೆಂಜರ್ ರೇಟ್ ಎಲ್ಲ, ರೈಲ್ನಲ್ಲಿ ಟ್ರಾವೆಲ್ ಮಾಡೋರೆಲ್ಲ ದುಡ್ಡು ಕೊಡೋದು ಯಾರಿಗೆ?
ಕೊಡ್ತೀನಿ, ಶೇರ್ ಡೀಟೇಲ್ಸ್ ಕೊಡ್ತೀನಿ.
ಬಿಹಾರ್ನಲ್ಲಿ ಕೊಡ್ತಾ ಇದ್ದಾರಾ ಜಾಗನ? ಯುಪಿನಲ್ಲಿ ಕೊಡ್ತಾ ಇದ್ದಾರಾ? ಸರಿ, ತಿಳ್ಕೊಳ್ಬೇಕು ನೀವು.
ಸಿ ಸಿ ಪಾಟೀಲ್ ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಯ್ತು ಬೇಡ ಕೂತ್ಕೊಳ್ರಿ. ಮುಂದಕ್ಕೆ ಹೋಯ್ತಾ ಇರೋದು, ಹಿಂದಕ್ಕೆ ಹೋಗಲ್ಲ ನಾನು. ಮುಂದಕ್ಕೆ ನೀವು ರೈಲ್ ಬಿಡ್ತೀರಲ್ಲ, ಆ ರೈಲ್ ಬಿಡಬೇಡಿ ಅಂತ ಹೇಳೋದು.